ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಹೊಸಪೇಟೆ ಬಡಾವಣೆಯಲ್ಲಿ ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ನೂತನವಾಗಿ ನಿರ್ಮಿಸಿರುವ ನಮ್ಮ ಕ್ಲಿನಿಕ್ ನ್ನು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ಸಚಿವ ಎಸ್. ಮಧು ಬಂಗಾರಪ್ಪ ಭಾನುವಾರ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜನತೆಯ ಉತ್ತಮ ಆರೋಗ್ಯಕ್ಕಾಗಿ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಸುಧಾರಿತ ವ್ಯವಸ್ಥೆಗಳನ್ನು ನೀಡಲು ಸರ್ಕಾರ ಒತ್ತು ನೀಡಿದೆ. ನಾಡಿನ ಪ್ರತಿಯೊಬ್ಬ ಪ್ರಜೆಯ ಆರೋಗ್ಯ ಸುಧಾರಣೆಗೆ ನಮ್ಮ ಸರ್ಕಾರ ಆದ್ಯತೆ ನೀಡಿದೆ. ಈ ನಿಟ್ಟಿನಲ್ಲಿ ಇಲ್ಲಿನ ಸಾರ್ವಜನಿಕರ ಉತ್ತಮ ಆರೋಗ್ಯಕ್ಕಾಗಿ ನಮ್ಮ ಕ್ಲಿನಿಕ್ ಆರಂಭಿಸಲಾಗಿದೆ. ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ. ಪ್ರತಿಯೊಬ್ಬರೂ ಆರೋಗ್ಯ ಕಾಪಾಡಿಕೊಳ್ಳುವುದು ಅವಶ್ಯಕ. ಯಾರಾದರೂ ಅನಾರೋಗ್ಯಕ್ಕೆ ಒಳಗಾದರೆ ತಕ್ಷಣವೇ ಚಿಕಿತ್ಸೆ ಪಡೆದು ಗುಣಮುಖರಾಗಲು ನಮ್ಮ ಕ್ಲಿನಿಕ್ ಆರಂಭಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ರಾಜ್ಯದಲ್ಲಿ ಮತ್ತೆ ಕೊರೋನಾ ಕಾಣಿಸಿದ್ದು, ಈ ಬಗ್ಗೆ ಜನರು ಆತಂಕ ಪಡಬೇಕಾಗಿಲ್ಲ, ಎಚ್ಚರಿಕೆಯಿಂದ ಇರಬೇಕು. ಕೋವಿಡ್ ಪ್ರಕರಣ ಕುರಿತಂತೆ ಕೋವಿಡ್ ತಾಂತ್ರಿಕ ಸಮಿತಿ ನಡೆಸಿದ್ದು, ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿದೆ. ಆರೋಗ್ಯ ಇಲಾಖೆಯ ಮಾರ್ಗಸೂಚಿಯಂತೆ ಮುಂಜಾಗ್ರತೆ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಪ್ರಭು ಮೇಸ್ತ್ರಿ, ಉಪಾಧ್ಯಕ್ಷ ಶ್ರೀ ರಂಜನಿ ಪ್ರವೀಣ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ನಟರಾಜ್ ಕೆ ಎಸ್, ಜಿಲ್ಲಾ ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ಮಲ್ಲಪ್ಪ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನೂತನ್ ನಾಯ್ಕ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿನಯ ಪಾಟೀಲ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಪದ್ಮಾವತಿ, ಡಾಕ್ಟರ್ ರವಿಕುಮಾರ್, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಯಶವಂತರಾಜ್ ಪಿ ಸೇರಿದಂತೆ ಜನಪ್ರತಿನಿಧಿಗಳು, ಮುಖಂಡರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. News bureau Sandeep U L, Soraba.
ಮತ್ತೆ ಯಾರಿದ್ದಾರೆ ನೋಡಿ? ಡಿ ಎಚ್ ಅವರು, ನಿಮ್ಮ ಡಾಕ್ಟರ್ಸ್ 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 ಬನ್ನಿ ಡಾಕ್ಟರ್ಸ್ ಬನ್ನಿ. ತಗೊಳ್ಳಿ ತಗೊಳ್ಳಿ ಎಲ್ಲ ಡಾಕ್ಟರ್ಸ್, ಡಿ ಎಚ್ ಅವರೆಲ್ಲ ನೀವು ತಗೊಳ್ಳಿ. ಹಚ್ಚ ಹಚ್ಚಿ ಅದು ಇಟ್ಕೊಳ್ಳಿ ಇಟ್ಕೊಳ್ಳಿ ಅಧ್ಯಕ್ಷ ಅಮ್ಮ, ಇಟ್ಕೊಳ್ಳಿ. ಆಯ್ತಾ? ತಗೊಳ್ಳಿ, ನೀವಿಲ್ಲೇ ಇರೋದು. ಅದೇ ಬಾಂಬ್ ಅಲ್ಲ, ಬನ್ನಿ. ಅದು ಬೆಲೂನ್ ಬೆಲೂನ್ ಮೋಸ್ಟ್ಲಿ ಪಾಕಿಸ್ತಾನದಿಂದ ಇಲ್ಲೇ ಬಂದ್ಬಿಟ್ಟು ಕೊಡ್ತಾ ಇಲ್ಲ. ನೋಡಿ, ಎಲ್ಲ ಸ್ವೀಟ್ ತಗೊಳ್ಳಿ. ನೀವೆಲ್ಲ ಕೊಡ್ರಿ ಅಧ್ಯಕ್ಷ ಅಧ್ಯಕ್ಷ ಆಗಿ ಆಯ್ತಲ್ಲ, ಬಿಟ್ಕೊಡಿ. ಆರತಿ ಬೇರೆ ಮಾಡ್ಬೇಕಾ?
ನೋಡಿ, ಎಲ್ಲ ಹೆಣ್ಮಕ್ಳೆಲ್ಲ ಮಾಡ್ತಾರೆ. ನಾಲ್ಕೈದು ಜನರೆಲ್ಲ ಕುತ್ಕೊಂಡು ಅನ್ಸರ್ ಭಾಯ್ ಮಾತಾಡ್ಬಿಟ್ಟು ಏನೇನ್ ಮಾಡ್ಬೇಕು, ಮುಂಚೆನೆ ಔಷಧಿ ಎಲ್ಲೆಲ್ಲಿ ಹೊಡಿಬೇಕು, ಇದು ಅದು ಸ್ಪ್ರೆಡ್ ಆದ್ಮೇಲೆ ಒದ್ದಾಡೋ ಬದಲು ಮುಂಚೆ ಮಾಡ್ಬಿಡ್ಬೇಕು. ಈಗ ಇದಕ್ಕೆ ಹೇಳಿದ್ದೀನಿ ನಿನ್ನೆ ಇಲ್ಲಿ ಶಿವಮೊಗ್ಗಕ್ಕೆ, ಆ, ನಿಮ್ಗೂ ಹೇಳ್ತಾ ಇದ್ದೀನಿ ಈಗ.
ಆಯ್ತು
ಶ್ರೀಪತಿ ಅಲ್ಲ ಮಾಡಿ, ಅವ್ರವ್ರ ಮೀಟಿಂಗ್ ಮಾಡ್ಬೇಕು, ಮೀಟಿಂಗ್ದು ಅಜೆಂಡಾ ಕಳಿಸ್ಬೇಕು, ನಮಗೆ ಫೋಟೋನು ಬೇಕು, ಆಮೇಲೆ ಪ್ರೆಸ್ ರಿಲೀಸ್ ಆಗ್ಬೇಕು, ಅವೇರ್ನೆಸ್. ಯಾಕಂದ್ರೆ ಅದು ಬಂದು ಚಿಕನ್ ಗುನ್ಯಾ ಸ್ಟಾರ್ಟ್ ಆಯ್ತು, ಅದಾದ್ಮೇಲೆ ಆ, ನೀವು ಮೆಸೇಜ್ ಕಳ್ಸೋದಲ್ಲ.
ಸರ್, ಇದು ಶಿವಮೊಗ್ಗ ಜಿಲ್ಲೆಗೆ ಮಾನ್ಯ ಸರ್ಕಾರದಿಂದ ಇಪ್ಪತ್ತೈದು ವಾಲಂಟಿಯರ್ಸ್ ತಗೊಬೇಕು ಅಂತ ಇದೆ ಸರ್, ಡೆಂಗು ಇದಕ್ಕೆ.
ಹಾ, ಹೌದಾ?
ಹೌದು ಸರ್, ಅದಕ್ಕೇನೆ ಅಂದ್ರೆ ಅದು ಡಿವೈಡ್ ಆಗುತ್ತೆ ಸರ್ ತಾಲೂಕು ವೈಸ್.
ಆ ವಾಲಂಟಿಯರ್ಸ್ನ, ಕ್ವಾಲಿಫೈಡ್ ವಾಲಂಟಿಯರ್ಸ್ನ ನೋಡ್ಕೊಂಡು and they have to work and information ಚೆನ್ನಾಗಿ ಕೊಡಬೇಕು, ಓಕೆನಾ?
ಹೌದು ಸರ್, ಹೌದು sir,
ರೈಟ್, ಅದು ಮಾಡೋಣ.
ಆಯ್ತು ಸರ್.
ನೀವು
ಅದೇ ಥರನೇ ಸರ್, ಏನೇ ಇರ್ತದೆ
ಸ್ಟಾಫ್ ಸ್ಟಾಫ್ ಸ್ಟಾಫ್
ಸರ್, ಒಬ್ಬರು ಡಾಕ್ಟರ್, ಲ್ಯಾಬ್ ನರ್ಸ್ ಒಬ್ಬರು, ಲ್ಯಾಬ್ ಟೆಕ್ನಿಷಿಯನ್ ಒಬ್ಬರು, ಆಮೇಲೆ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬರು, ಒಬ್ಬರು ಡ್ಯೂಟಿ
ಎಲ್ಲ
ಅಂದ್ರೆ ಅಲ್ಲಿ ಎಲ್ಲಿ ಸರ್?
ಅಲ್ಲಿ
ಇದ್ದಾರೆ ಸರ್, ಇದ್ದಾರೆ ಸರ್.
ಅಲ್ಲಿ
ನಮ್ಮ ಅಂದ್ರೆ ಬೇರೆ ಸ್ಟಾಫ್ ಎಲ್ಲ ಇದ್ದಾರೆ ಸರ್. ಡಾಕ್ಟರ್ ಇಲ್ಲಿಗಿದ್ದಾರೆ, ಇಲ್ಲಿಗಿದ್ದಾರೆ ಸರ್, ಇಲ್ಲಿಗಿದ್ದಾರೆ, ಇಲ್ಲಿಗಿದ್ದಾರೆ.
ಮತ್ತೆ ಇಲ್ಲಿ ಇಲ್ಲಿಗಿದ್ದಾರೆ. ಇಲ್ಲ, ಇಲ್ಲಿ. ಓಕೆ ಓಕೆ ಈಗ ಆಕ್ಚುಲಿ ಮಾಧ್ಯಮದವರಿಗೂ ಅಷ್ಟೇ.